ವ್ಯವಸ್ಥೆ ಹೆಂಗಿದೆ ಅಂತಕ್ಕಂಥದ್ದು ನಾನೇನು ಬಿಡಿಸಿ ಹೇಳ್ಬೇಕಾಗಿಲ್ಲ. ಒಂದು ಪಾಣಿ ತಗೋಬೇಕಾದ್ರ ಎಷ್ಟು ದಿವಸ ಬೇಕಾಗ್ತದ, ಅದಕ್ಕೆ ಮ್ಯೂಟೇಶನ್ ಆಗ್ಬೇಕಾದ್ರೆ ಎಷ್ಟು ದಿವಸ ಬೇಕಾಗ್ತದ. ಆದ್ರೆ ಒಂದೇ ರಾತ್ರಿ ಒಳಗ ನಮ್ಮ ಶ್ರೀಮಠದ ಪಹಣಿ ಒಳಗಿಂದ ಹೆಸರು ಹೋದಾಗ ನಾವಲ್ಲಿ ಆಯ್ತು ಹೋಗ್ಯದ್ ಬಿಡ ಅಂತ ಹೇಳಿ ಕುಂದಿರಬಹುದಾಗಿತ್ತು. ಆದ್ರೆ ನಮ್ಮ ಎಲ್ಲ ಗ್ರಾಮಸ್ಥರು ಅಪ್ಪರೇ ಇದೊಂದು ಸಂದೇಶ ಹೋಗ್ಬೇಕಿದು. ಬಹಳಷ್ಟು ಮುಗ್ಧ ರೈತರಿಗೆ ಇದರ ಬಗ್ಗೆ ಪರಿಜ್ಞಾನವೇ ಇಲ್ಲ. ಹಾಗಾಗಿ ನಾವೆಲ್ಲರೂ ಸೇರ್ಕೊಂಡು ಮೊದಲು ಏನ್ ತೀರ್ಮಾನ ಮಾಡಿದ್ದೀವಿ ಪಾದಯಾತ್ರೆ. ಹಾಗಾಗಿ ನನ್ನದೊಂದು ವೈಯಕ್ತಿಕ ಮನವಿ, ಯಾರ್ಯಾರಿಗೆ ತೊಂದರೆ ಆಗಿದೆ ನೋಡ್ರಿ, ಇದು ಹೆಂಗ ಆಗಬೇಕು, ಸರ್ಕಾರಗಳು ಯಾವಾಗ ಮಣಿತಾವ ಅಂತ ಕೇಳಿದ್ರೆ ಯಾವುದೇ ಒಂದು ಘಟನೆ ಅದು ಜನಾಂದೋಲನ ಆಗುವವರೆಗೂ ಸರ್ಕಾರ ಮಣಿಯೋದಿಲ್ಲ. ನಾವು ಸುಮ್ಮನೆ ಕುಳಿತುಕೊಂಡ್ವಿ ಅಂತಂದ್ರೆ, ಒಬ್ಬರೇ ಆದ್ವಿ ಅಂತಂದ್ರೆ ಯಾರೂ ಬಂದು ಅಯ್ಯೋ ಪಾಪ ಅಂತ ಹೇಳಿ ಯಾರೂ ಕನಿಕರ ತೋರೋದಿಲ್ಲ. ಯಾವುದೇ ಕೆಲಸಗಳು ಅದು ಸರ್ಕಾರದ ಮಟ್ಟದಲ್ಲಿ ಬದಲಾವಣೆ ಆಗಬೇಕು ಅಂತಂದ್ರೆ ಅದು ಜನಾಂದೋಲನ ಆಗಬೇಕು, ಅದು ಜನಕ್ರಾಂತಿ ಆದಾಗ ಮಾತ್ರ ಅದು ಸಾಧ್ಯ ಅಂತಕ್ಕಂಥದ್ದನ್ನ ಎಲ್ಲರೂ ಕೂಡ ನೆನಪಿಟ್ಕೊಳ್ಬೇಕು. ಅದಕ್ಕೆ ನಾನು ಒಂದು ರೈತರಲ್ಲಿ ಯಾರ್ಯಾರು ನೊಂದ ರೈತರಿದ್ದಾರೆ, ನೀವು ಯಾವ ಕೋರ್ಟಿಗೆ ಹೋದ್ರು ಏನೂ ಆಗಂಗಿಲ್ಲ. ನೀವೆಲ್ಲ ಏನ್ ಮಾಡ್ರಿ, ನಿಮ್ಮ ನಿಮ್ಮ ತಾಲೂಕಿನೊಳಗ ಯಾರ್ಯಾರು ಮಠಾಧೀಶರದಾರ ನೋಡ್ರಿ, ನಿಮ್ ಪಾಣಿ ಹಿಡ್ಕೊಂಡು ಅವ್ರ ಮಠಕ್ಕೆ ಹೋಗ್ರಿ. ನಿಮ್ಮ ಪಹಣಿ ಒಳಗ ಯಾರ್ಯಾರಿಗೆ ಅನ್ಯಾಯ ಆಗ್ಯದ ನೋಡ್ರಿ, ನಮ್ಮ ಮಠಕ್ಕೂ ಬರ್ರಿ, ಅಲ್ಲಿ ನಮ್ಮ ತಾಲೂಕಾಗ ಸಂಬಂಧಪಟ್ಟವರು ಅಥವಾ ಬೇರೆ ಕಡೆ ಇದ್ದವರು, ನಾವು ಅದಕ್ಕೆ ಬರ್ತೀವಿ ಹೋರಾಟ ಮಾಡೋ. ಇದು ಎಲ್ಲ ಇವತ್ತಿನ ದಿವಸ ಸ್ವಾಮೀಜಿಗಳು ಏನಂತಂದ್ರೆ ನೋಡ್ರಿ, ಅವ್ರ ಪಾಪ ಎಲ್ಲ ಕೆಲಸವನ್ನ ಬದಿಗೊತ್ತಿ ಇಷ್ಟೊಂದು ಜನ ಸ್ವಾಮೀಜಿಗಳು ಇಲ್ಲಿ ಬಂದಿದ್ದಾರೆ ಅಂತಂದ್ರ ಅದು ರೈತರ ಪರವಾಗಿರ್ತಕ್ಕಂತಹ ಕಾಳಜಿ ಇಲ್ಲಿ ಎತ್ತಿ ತೋರಿಸ್ತದೆ ಅಂತಕ್ಕಂಥದ್ದನ್ನ ನಾವು ಇಲ್ಲಿ ನೋಡ್ಬೇಕಾಗಿದೆ. ಹಾಗಾಗಿ ಯಾರ್ಯಾರು ರೈತರು ನೊಂದಿದ್ದೀರಿ, ನಿಮ್ಮ ಪಹಣಿಯೊಳಗೆ ಈ ರೀತಿಯಾಗಿ ಅನ್ಯಾಯ ಆಗ್ಯದ, ಅವರು ನಿಮ್ಮ ನಿಮ್ಮ ತಾಲೂಕಿನೊಳಗಿರ್ತಕ್ಕಂತಹದ್ದು, ನಿಮ್ಮ ಗ್ರಾಮದೊಳಗಿರ್ತಕ್ಕಂತಹ ಮಠಾಧೀಶರಿಗೆ ಹೋಗಿ ಭೇಟಿಯಾಗ್ರಿ. ನೀವು ಸೇರ್ಕೊಂಡು ಹೋಗಿ ಭೇಟಿಯಾಗಿ ಇದಕ್ಕೆ ಜನಾಂದೋಲನ ರೂಪದಲ್ಲಿ ನಾವು ಇದಕ್ಕೆ ರೂಪ ಕೊಡದೇ ಇದ್ರೆ ಇದು ಪಿಡುಗು ತೊಲಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ನಾವು ಮನಗಂಡು, ಈಗ ನೋಡ್ರಿ, ಎಪ್ಪತ್ನಾಲ್ಕು ಎಪ್ಪತ್ತಾರನೇ ಇಸ್ವಿ ಒಳಗೆ ಒಂದು ಗೆಜೆಟ್ ಹೊರಡಿಸ್ತಾರಂತ. ಆ ಎಪ್ಪತ್ತಾರು ಎಪ್ಪತ್ನಾಲ್ಕನೇ ಇಸ್ವಿ ಬಿಟ್ಟು ಮೊದಲು ನಮ್ಮ ಪಾಣಿ ಒಳಗೆ ಖಾಲಿನೇ ಅದ ಹನ್ನೊಂದನೇ ಕಾಲಮ್ ನಂಬರ್. ಒಮ್ಮೆಲೆ ಇವ್ರಿಗೆ ಹಿಂಗ ಗೊತ್ತಿರ್ಲಾರ್ದಂಗೆ ಅದಕ್ಕೆ ಎಷ್ಟು ಅಧಿಕಾರ ಅದ ಅಂತಂದ್ರ, ಎಲ್ಲ ಕಡೆ ನೋಡೇ ಇರ್ತೀರಿ, ನಿಮ್ಗೆಲ್ಲ ಅದ್ರ ಬಗ್ಗೆ ತಿಳುವಳಿಕೆ ಇದೆ. ಅವ್ರು ಯಾವ್ದಾದ್ರು ಒಂದು ಆಸ್ತಿಯನ್ನ ಬಂದು ವಕ್ಫಿನವರು ಇದು ನಮ್ದು ಅಂತ ಹೇಳಿದ್ರು ಅಂತಂದ್ರ ಅದಕ್ಕೆ ತಕರಾರು ಸಲ್ಲಿಸ್ಲಿಕ್ಕೆ ಕೇವಲ ಒಂದೇ ವರ್ಷ ಅಂತ ನಿಮಗ್ ಸಮಯ. ಒಂದ್ ವರ್ಷದೊಳಗೆ ನೀವು ತಕರಾರು ಸಲ್ಲಿಸ್ಬೇಕು, ಇಲ್ಲ ಅಂದ್ರೆ ಅವರಂತೆ ಆಗ್ಬಿಡ್ತದ ಒಂದ್ ಜಮೀನ್ ಅದು. ಆದ್ರೆ ಒಬ್ಬ ರೈತ ಆಮೇಲೆ ಅವ್ರು ಇದು ನಮ್ದು ಜಮೀನು ಅಂತಕ್ಕಂಥದ್ದಕ್ಕೆ ಅವ್ರು ಏನೂ ಆಧಾರ ತೋರಿಸ್ಬೇಕಾಗಿಲ್ಲ ಅಂತ. ಇದು ಎಷ್ಟು ವಿಚಿತ್ರವಾಗಿರ್ತಕ್ಕಂತಹ ಅಧಿಕಾರ, ಪರಮಾಧಿಕಾರ ಆ ಬೋರ್ಡಿಗೆ ಕೊಟ್ಟಿದ್ದಾರೆ. ಆದ್ರೆ ರೈತರು, ರೈತರಿಗೆ ಇದು ಮೂಲವಾಗಿ ಆಸ್ತಿ ನಿಮಗೆ ಹ್ಯಾಂಗ್ ಬಂತು, ಯಾರು ಕೊಟ್ರು, ಎಷ್ಟು ವರ್ಷದಿಂದ ನೀವು ಉಳುಮೆ ಮಾಡ್ತಾ ಇದ್ದೀರಿ ಅಂತ ಹೇಳಿ ರೈತರು ಅದಕ್ಕೆ ತೋರಿಸ್ಬೇಕಂತ ದಾಖಲಾತಿಗಳನ್ನು. ಅದು ಎಲ್ಲಿ ಹೋಗ್ಬೇಕಿದು ತೋರ್ಸಾಕ? ಅವ್ರ ಎದುರೇ ಹೋಗ್ಬೇಕು. ಮತ್ತೆ ವಕ್ಫ್ ಬೋರ್ಡಿಗೆ, ವಕ್ಫ್ ಬೋರ್ಡಿಗೆ ಹೋಗಿ ವಕ್ಫ್ ಬೋರ್ಡಿನ ಎದುರಿಗೆ ಏನ್ ಮಾಡ್ಬೇಕು, ನಮ್ಮ ದಾಖಲಾತಿಗಳನ್ನ ಹಿಡ್ಕೊಂಡು ನಾವು ತಿರುಗಾಡ್ಬೇಕಲ್ಲಿ. ಅದು ಅವ್ರಿಗೆ ಮನಸ್ಸಿಗೆ ಮೂಡ್ತು ಅಂತಂದ್ರೆ ಅವ್ರು ಬದಲ್ ಮಾಡ್ತಾರಂತ, ಇಲ್ಲಪ್ಪ ಅಂತಂದ್ರೆ ಅದು ವಕ್ಫ್ ಆಗ್ಬಿಡ್ತದ. ನೋಡಿ ಎಷ್ಟು ವಿಚಿತ್ರವಾಗಿರ್ತಕ್ಕಂತಹ ಕಾನೂನಿದು. ಹಾಗಾಗಿ ಇಲ್ಲಿ ಇದು ಬಹಳ ಅನ್ಯಾಯ, ಬಹಳ ಮುಗ್ಧ ಜನರ ಜನರಿನ ಮೇಲೆ, ಮುಗ್ಧವಾಗಿರ್ತಕ್ಕಂತಹ ರೈತರ ಮೇಲೆನೆ ಇದು ದೌರ್ಜನ್ಯ ನಡೀತಾ ಇದೆ ಅಂತಂದಾಗ ಎಲ್ಲ ಮಠಾಧೀಶರು, ನಾಡಿನ ಎಲ್ಲ ಮಠಾಧೀಶರು ನಿಮ್ಮ ಜೊತೆಗಿದ್ದಾರೆ. ಯಾರು ನೊಂದವರಿದ್ದೀರಿ ಯಾರೂ ಕೂಡ ಹೆದರಬೇಡ್ರಿ. ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿರ್ತಕ್ಕಂತಹ ಮಠಾಧೀಶರಿಗೆ ಹೋಗಿ ಅವರು ಖಂಡಿತವಾಗಿ ನಿಮಗೆ ಬೆಂಬಲಿಸ್ತಾರೆ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಆದಷ್ಟು ಬೇಗ ಸರ್ಕಾರ, ಅದು ಬಿಡ್ರಿ, ಅದು ಗೆಜೆಟ್ ನೋಟಿಫಿಕೇಶನ್ ಅಮೆಂಡ್ಮೆಂಟ್ ಅದೆಲ್ಲ ಕೇಂದ್ರ ಸರ್ಕಾರದ ಅಧಿಕಾರ ಇರ್ತದೆ. ಆದ್ರೆ ಇಲ್ಲಿ ನಮ್ಮ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಆದೇಶಗಳನ್ನ ಆದೇಶಗಳ ಮೇಲೆ ಆದೇಶಗಳನ್ನು ಹೊರಡಿಸ್ತಾ ಇದ್ದಾರೆ. ಮೊದಲಿಗೊಂದು ಆದೇಶ ಕೊಟ್ಟರು ನೋಟಿಫಿಕೇಶನ್ ಕೊಡಬೇಡ್ರಿ ಅಂತ ಹೇಳಿ, ಆಮೇಲೆ ಮತ್ತೊಂದು ಆದೇಶವನ್ನ ಕೊಟ್ಟರು ಮ್ಯೂಟೇಶನ್ ಪ್ರಕ್ರಿಯೆಯನ್ನ ನಿಲ್ಲಿಸ್ರಿ ಅಂತ ಹೇಳಿ. ಆದ್ರೆ ಎರಡ್ ಸಾವಿರದ ಹದಿನೈದು ಹದಿನೇಳನೇ ಇಸ್ವಿ ಒಳಗೆ ಬಂದ್ ಏನ್ ಸೇರ್ಯಾದಲ್ಲ ಇದು ವಕ್ಫ್ ಬೋರ್ಡ್ ಅಂತ ಹೇಳಿ, ಅವ್ರು ಎಲ್ಲಿಗೆ ಹೋಗ್ಬೇಕು? ಅವ್ರು ಎಲ್ಲಿಗೆ ಹೋಗ್ಬೇಕು? ಹಾಗಾಗಿ ಸರ್ಕಾರ ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಹಾಗೆ ನೀವು ಆದೇಶವನ್ನ ಕೊಡಬೇಡ್ರಿ. ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಿಂದ ಹಿಡ್ಕೊಂಡು ಯಾರೆಲ್ಲ ಪಾಣಿ ಒಳಗೆ ವಿಥೌಟ್ ನೋಟಿಫಿಕೇಶನ್ ನೋಟಿಫಿಕೇಶನ್ ಕೊಡ್ಲಾರ್ದೆ ಅವರು ಸೇರ್ತಕ್ಕಂಥ ಅಧಿಕಾರ ಅದ ಅವರಿಗೆ. ಆದ್ರ ಸರ್ಕಾರದವರು ಇಲ್ಲಿ ರೈತರನ್ನ ಗಮನದಲ್ಲಿ ಇಟ್ಟುಕೊಂಡು ಆಗಿನಿಂದ ಹಿಡಿದುಕೊಂಡು ಈಗಿನವರೆಗೆ ಯಾರ್ಯಾರ ಪಹಣಿ ಒಳಗೆ ಹೆಸರು ಸೇರಿದ್ದಾವ ಅದೆಲ್ಲವನ್ನೂ ಕೂಡ ತೆಗಿತಕ್ಕಂತಹ ಕೆಲಸ ನೀವು ಮಾಡಬೇಕು. ಇಲ್ಲ ಅಂದ್ರೆ ಇಡೀ ನಾಡಿನ ಮಠಾಧೀಶರೆಲ್ಲರೂ ಕೂಡ ಏನಂತಂದ್ರೆ ಇವತ್ತಿನ ದಿವಸ ರೈತರ ಪರವಾಗಿ ಹೋರಾಟ ಮಾಡ್ತಾರೆ. ಇದರ ಒಂದು ಒಂದು ಕೆಟ್ಟ ಗಳಿಗೆಯನ್ನ ನೀವು ಏನಂತಂದ್ರೆ ಇದು ದೂರ ಮಾಡ್ಕೊಳ್ಬೇಕು ಅಂತಂದ್ರೆ ಇಲ್ಲಿ ರೈತರ ಮನವಿಗೆ ನೀವು ಸ್ಪಂದಿಸಿ ಆದಷ್ಟು ಬೇಗ ಇದಕ್ಕೆ ಒಂದು ಒಳ್ಳೆಯ ನಿರ್ಣಯವನ್ನ ನಿರ್ಣಯವನ್ನ ತೆಗೆದುಕೊಳ್ಬೇಕು ಅಂತಕ್ಕಂತಹ ಮಾತನ್ನ ಇಲ್ಲಿ ತಿಳಿಸಿ ನನ್ನ ಮಾತುಗಳು ವಿರಾಮ.